ತಂದೆ ಮಗನ ಕರ್ಕೊಂಡು ಕಾಲೇಜ್ಗೆ ಹೋದಂತೆ ಅಡ್ಮಿಷನ್ ಮಾಡೋಕ್ಕೆ. ವಾಚ್ಮನ್ ಇರ್ತಾನಲ್ಲ ಬಾಗಿಲಲ್ಲಿ, ಏನಪ್ಪ ನಿಮ್ಮ ಕಾಲೇಜಲ್ಲೆಲ್ಲ ತುಂಬ ಚೆನ್ನಾಗಿ ವಿದ್ಯಾಭ್ಯಾಸ ಎಜುಕೇಷನ್ ಚೆನ್ನಾಗಿದೆಯಾ? ಓ ತುಂಬ ಚೆನ್ನಾಗಿದೆ, ನಾನು ಈ ಕಾಲೇಜಲ್ಲೇ ಓದಿದ್ದು ನೋಡಿ ಕೆಲಸದಲ್ಲಿದ್ದೀನಿ ಅನ್ನಂತೆ.
ಹ್ಮ್.
ಅರ್ಥ ಆಯ್ತಾ?
ಹೌದು ಹೌದು.
ಅಂದರೆ ಅವನಿಗೆ ನಾನು ಏನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡಿ ಸರಿನಾ ಅರಿವಿಲ್ಲ. ನಾನು ಈ ಕಾಲೇಜಲ್ಲಿ ಓದ್ಬಿಟ್ಟು ವಾಚ್ಮನ್ ಕೆಲಸ ಆಗಿದ್ದೀನಿ ಅಂದರೆ ಕಾಲೇಜ್ ಎಷ್ಟು ಚೆನ್ನಾಗಿದೆ.
ಹ್ಮ್.
ಈ ನಾವು ಈ ಮಟ್ಟದಲ್ಲಿ ಬದುಕ್ತಾ ಇದ್ದೀವಿ. ಮಾತು ಏನು ಮಾತಾಡ್ಬೇಕು ಗೊತ್ತಿಲ್ಲ, ಹೇಗೆ ನಡ್ಕೋಬೇಕು ಗೊತ್ತಿಲ್ಲ, ನಮ್ಮ ದೇಹವನ್ನು ಹೇಗೆ ಗುರುತಿಸ್ಕೋಬೇಕು ಗೊತ್ತಿಲ್ಲ. ಇದ್ರ ಪಕ್ಕ ಇನ್ನೊಂದು ಭಾಗ ಇದೆ. ಏನು ಅಂದರೆ, ಯಾವ ಮನೆಯಲ್ಲಿ ಅಡುಗೆ ಮನೆ ಮುಚ್ಚಿದ್ದಾರೆ ಪುಣ್ಯಾತ್ಮರು, ಬುದ್ಧಿವಂತರು, ಜ್ಞಾನವಂತರು, ಅಜ್ಞಾನವಂತರು, ಯಾವುದೊಂದು ತಿಳ್ಕೊಳ್ಳಿ. ಯಾವ ಮನೆಯಲ್ಲಿ ಅಡುಗೆ ಮನೆ ಮುಚ್ಕೊಂಡವರು ಇಲ್ಲಿ ಮೂಗು ಮುಚ್ಕೊಂಡಿರುತ್ತೆ. ಮನೆಯಲ್ಲಿ ಅಡುಗೆ ಮನೆ ಮುಚ್ಕೊಂಡಿರುತ್ತೆ, ದೇಹದಲ್ಲಿ ಮೂಗು ಮುಚ್ಕೊಂಡಿರುತ್ತೆ. ಈ ಎರಡೂ ಮುಚ್ಕೊಂಡ ಮನೆ ಪ್ರಕೃತಿಯಲ್ಲಿ ಸಿಗಬೇಕಾದಂತಹ ಯಾವುದೇ ಒಂದು ಪ್ರಯೋಜನಗಳು ಅವರಿಗೆ ಸಿಗಲಿಕ್ಕಿಲ್ಲ. ಅಡುಗೆ ಮನೆಯನ್ನು ಮನೆಯಲ್ಲಿ ಗುರುತಿಸಿದ್ರೆ, ನೀವು ನಿಮ್ಮ ಮೂಗನ್ನು ಗುರುತಿಸಿದರೆ ಮಾತ್ರ ನಿಮಗೆ ಕಾಯಿಲೆಯಿಂದ, ಅಂದರೆ ಯಾವುದು ಕಾಯಿಲೆ ಈಗ? ಬೇಜಾರನ್ನುವ ಕಾಯಿಲೆ. ಅದು ಕಾಯಿಲೆ ಅಂತ ಬೇರೆ ಏನೋ ಹೆಸರು ಕೊಡ್ಬೋದೇನಮ್ಮ?
ಕಾಯಿಲೆ. ಕಾಯಿಲೆನೆ.
ಬೇಜಾರು ಎನ್ನುವುದು ಕಾಯಿಲೆ. ಸದ್ಯ ಇನ್ನೂ ಅದು ಅಡ್ವರ್ಟೈಸ್ ಬಂದಿಲ್ಲ, ಇನ್ನೂ ಅದು ಯಾವಾಗ ಹಾಕ್ತಾರೋ ಗೊತ್ತಿಲ್ಲ. ಇನ್ನು ಸ್ವಲ್ಪ ದಿನ ಯಾವುದಾದ್ರು ವಿಶೇಷವಾದ ಕಾಯಿಲೆ ಬಂದರೆ ಹಾಕ್ಬೋದೇನೋ ಅವಾಗ. ಆದರೆ ಹಾಕಿದ್ರು ಕೂಡ ಬೇಜಾರು ಏನಕ್ಕೆ ಬರುತ್ತೆ ಅಂತ ಯಾರ ಕೈಲೂ ಹೇಳೋಕ್ಕಾಗಲ್ಲ ಅಂತ ನಾನಂತೂ ಅಂದ್ಕೊಟ್ಟಿದ್ದೀನಿ. ಏನಕ್ಕೆ ಬರುತ್ತೆ ಅನ್ನೋ ಸತ್ಯವನ್ನು ಇವತ್ತು ಸಾಕಷ್ಟು ವಿಚಾರದಲ್ಲಿ ಇದು ಒಂದು ಭಾಗವನ್ನು ಮುಂದೆ ಇಡ್ತೀನಿ.
ಹೌದು
ಎಷ್ಟು ಜನ ಇದನ್ನು ಅರ್ಥ ಮಾಡಿಕೊಂಡು ಬೇಸರ ಅಂತಕ್ಕಂಥದ್ದು ನಮ್ಮ ಹತ್ರನೂ ಸುಳಿಬಾರ್ದು ಅನ್ನೋ ತೀರ್ಮಾನ ತೊಗೊಳಕ್ಕಾಗತ್ತೆ ಜನ ಅಂತೀಯಮ್ಮ? ಬೇಸರ ನಮಗೆ ಬರಬಾರ್ದು, ಎಲ್ರಿಗೂ ಇಷ್ಟ ಬೇಡ ಅಂತ.
ಹೌದು.
ಆದರೂ ನಮ್ಮನ್ನು ಅದು ಬಿಡಲ್ಲ. ಯಾಕೆ? ನಾವು ಎಲ್ಲಿವರೆಗೂ ನಮ್ಮ ಮೂಗಿನ ಬಗ್ಗೆ ತಿಳ್ಕೊಳ್ಳಲ್ವೋ ಅಲ್ಲಿವರೆಗೂ ನಮಗೆ ಬೇಜಾರು ಹೋಗಲ್ಲ.
ಹ್ಮ್.
ಏನೈತೆ ಹಂಗಾರೆ ಮೂಗಲ್ಲಿ?
ಹೌದು.